ನೂತನ ಅಧ್ಯಕ್ಷರಾಗಿ ಜ್ಯೋತಿ ಮಲ್ಲಪ್ಪ ಗಾಡಗೋಳಿ ಆಯ್ಕೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಮುಕ್ಕಲ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಆಯ್ಕೆ ಚುನಾವಣೆ ಮಂಗಳವಾರ ನಡೆಯಿತು. ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಒಟ್ಟು ಎರಡು ನಾಮಪತ್ರ ಸಲ್ಲಿಕೆಯಾಗಿದ್ದು, ಅದರಲ್ಲಿ ಜ್ಯೋತಿ ಮಲ್ಲಪ್ಪ ಗಾಡಗೋಳಿ ಮತ್ತು ನಾಗವೇಣಿ ಬಸವರಾಜ ಹಸರಂಬಿ ನಾಮಪತ್ರ ಸಲ್ಲಿಸಿದರು. ಒಟ್ಟು 10 ಮತಗಳ ಪೈಕಿ ನಾಗವೇಣಿ ಹಸರಂಬಿ ಮೂರು ಮತಗಳನ್ನು ಪಡೆದರೆ, ನೂತನ ಅಧ್ಯಕ್ಷೆ ಜ್ಯೋತಿ ಗಾಡಗೋಳಿ ಆರು ಮತಗಳನ್ನು ಪಡೆದು ಜಯಭೇರಿ ಬಾರಿಸಿದ್ದಾರೆ. ಒಂದು ಮತ ತಿರಸ್ಕೃತಗೊಂಡಿದೆ. ಚುನಾವಣಾ ಅಧಿಕಾರಿಯಾಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪರಶುರಾಮ್ ಸಾವಂತ್ ಅವರು ಕಾರ್ಯವನ್ನು ನಿರ್ವಹಿಸಿದರು. ನೂತನ ಅಧ್ಯಕ್ಷರನ್ನ ಗ್ರಾಮದ ಗುರು ಹಿರಿಯರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಯಲ್ಲಬ್ಬ ವಾಲಿಕಾರ್, ಸದಸ್ಯರಾದ ನಿಂಗಪ್ಪ ಕಲ್ಲಕಟ್ಟಿ, ಸಹದೇವಪ್ಪ ಹೊರಕೇರಿ, ಶ್ರೀಕಾಂತಗೌಡ ಪಾಟೀಲ್, ಎಸ್ಎಸ್ ಪಾಟೀಲ್, ಮುತ್ತಪ್ಪ ಅಂಗಡಿ, ಅರ್ಜುನ್ ಗದುಗಿನ್, ನಾಗಪ್ಪ ಕನಕಪ್ಪನವರ್, ಮಹದೇವ ಹೊರಕೇರಿ, ವಿಠ್ಠಲ ದುಂಡಿ, ನಾಗಪ್ಪ ಹೊರಕೇರಿ, ಶಂಕರಪ್ಪ ಚಿಂಚಲಿ, ಚೆನ್ನಪ್ಪ ಎರೆಬೈಲ್, ಈಶ್ವರ ಜಾಯನ್ಗೌಡ್ರು, ಭರಮಪ್ಪ ಕೇರಿ, ಚೆನ್ನಪ್ಪ ಹೊರಕೇರಿ, ಕಲ್ಲನಗೌಡ ಪಾಟೀಲ್, ಗುರುಲಿಂಗಯ್ಯ ಚಿಕ್ಕಮಠ, ಸಿದ್ದಪ್ಪ ಹೊರಕೇರಿ ಸೇರಿದಂತೆ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಧಾರವಾಡ.